ನಿನಗಿಲ್ಲದ ಬುದ್ಧಿ ಕಾಕು ಮನವು ಬಂದು ಪೋಕನಾದೆ ರುದಿರವಲ್ಲಿ ನೀ ಕುಮತಿಯಾರೇ. ಹೋಗಬಾರೆ ಹೋಗಬಾರೆ ರುದಿರವಲ್ಲಿ ನೀ ಕುಮತಿಯಾರೇ. ಲೋಕಪಾಲಿ ದೇವಿ ನಿನಗೆ ಕಾಕುಮತಿ ಇದ್ದಳೇಕೆ?
ಆ ತಾಯಿ
ಲೋಕಪಾಲಿ ದೇವಿ ನಿನಗೆ ಕಾಕುಮತಿಯ ಇದ್ದಳೇಕೆ? ಜೋಗಿ
ಜೋಕೆ ಜೋಕೆ.
ಜೋಗಿ ಜೋಗಿ ಮತಿಯ ಕೆಣಕ ಬೇಡ, ಮೇಕೆಯಾಗುವೆ ಮೇಕೆಯಾಗುವೆ. ಯಾಕೆಲೋ ನಿನಗಿಲ್ದ ಬುದ್ಧಿ ಕಾಕು ಮನವು ಬಂತು. ಹೋಗರಾಯಿ ರುದಿರವಲ್ಲಿ ನೀಕು ಮದಿಯಾರೇ.
ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡಬೇಕು ಎನ್ನುವ ಹಾಗೆ ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದನ್ನು ಕೇಳಬೇಕು, ಯಾವುದನ್ನು ಬಿಡಬೇಕು, ಯಾವುದನ್ನು ನಂಬಬೇಕು ಎನ್ನುವುದೇ ಅರ್ಥ ಆಗುತ್ತಾ ಇಲ್ಲ.
ಹಾ. ಹ್ಮ್. ಹಾ. ಹ್ಮ್.
ನಾ ಕೇಳಿದ ಮಾತು ಸುಳ್ಳೇ ಹಾಗಿದ್ರೆ
ಏನ್
ಸೇನಾ ನಾಯಕನಾಗಿರುವಂತ ನೀನು ನನ್ನ ತಮ್ಮ
ನಿನ್ನ ತಮ್ಮ ಸತ್ತ?
ಸತ್ಯಸಂಧನು ಧರ್ಮಾತ್ಮನಾಗಿರುವಂತ ನಿನ್ನ ನರನಾಡಿಯಲ್ಲಿ ನಿನ್ನ ದೇಹದಲ್ಲಿ ಹರಿದಿರುವಂತಹ ರಕ್ತ ಕಣ ಕಣಗಳಲ್ಲಿಯೂ ನೀನೊಬ್ಬ ಸತ್ಯಸಂಧ ಎನ್ನುವುದಕ್ಕೆ ಸಂದೇಹ ಇಲ್ಲ. ಯಾಕೆ? ನಾನೆತ್ತಿ ಆಡಿಸಿದ ಮಗು, ನಾನು ಬೆಳೆಸಿರುವಂತ ನನ್ನ ತಮ್ಮ. ಬಾಲ್ಯದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡರೂ ನಿನಗೆ ತಾಯಿಯು ನಾನು ತಂದೆಯಾಗಿ ತುತ್ತನ್ನು ಕೊಟ್ಟು ಮುತ್ತನ್ನು ಕೊಟ್ಟು ಸಾಕಿ ಸಲಹಿದ್ದೇನೆ. ನನ್ನ ತಮ್ಮ ಏನೆಂದು ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ಆದರೆ ಕಣ್ಣು ಮುಚ್ಚಿ ತೆರೆದೊಳಗೆ ಬೆಳಗಾಗುತ್ತಾ ಇದ್ದ ಹಾಗೆ ನಾಡನ್ನು ಬಿಟ್ಟು ಹೋಗಿದ್ದಾನೆ. ಯಾವುದೋ ಒಂದು ಹೆಣ್ಣನ್ನು ಬಲಾತ್ಕರಿಸಿದ, ಮಾನಹರಣಕ್ಕೆ ಮುಂದಾದ. ಇದು ಸತ್ಯವೇ ಮಿಥ್ಯವೇ? ನಿನ್ನಲ್ಲಿ ವಿಚಾರ ಮಾಡೋಣ ಅಂತ ತಿಳಿಯೋಣ ಅಂತ ಬಂದರೆ ನಿನ್ನ ಮನೆಯಲ್ಲಿ ಹೆಂಡತಿ, ಮಗು, ನೀನು ಕಾಣೆಯಾಗಿದ್ದೀರಿ, ಊರನ್ನೇ ಬಿಟ್ಟು ಹೋಗಿದ್ದಾರೆ ಎಂದಾಗಿ ಗುಸುಗುಸು ಮಾತಾಡ್ತಾ ಇದ್ದಾರೆ.
ಹ್ಮ್.
ಆದರೆ ಇಲ್ಲಿ ನೋಡಿದರೆ ನೀನು ಹೇಳುತ್ತಾ ಇದ್ದಿ, ಮಾಡದಿರುವಂತಹ ಅಪರಾಧಕ್ಕೆ ರಾಜ್ಯ ಭ್ರಷ್ಟರನ್ನಾಗಿ ನನ್ನನ್ನು ಊರಿಂದ ಹೊರಹಾಕಿದ್ದಾರೆ ಎನ್ನುವುದಾಗಿ.
ಹಾ. ಹ್ಮ್. ಹಾ.
ಅದೇನೇ ಇರಲಿ ಅಂತೆ, ನಿನ್ನ ಮೇಲೆ ಅಪವಾದ ಬಂದಿದೆ.
ಹ್ಮ್. ಹಾ.
ಧರ್ಮ ಎನ್ನುವುದು ಬೆಣ್ಣೆಯಷ್ಟೇ ಮೃದುವಾದರೂ ಕಲ್ಲಿನಷ್ಟೇ ಕಠಿಣವೂ ಹೌದು.
ಹಾ. ಹ್ಮ್.
ನನ್ನರಸು ಏಕಮುಖವಾಗಿ ತೀರ್ಮಾನ ಕೈಗೊಂಡರಿರುವಂತಹ ದ್ವೇಷಕ್ಕೆ ನೀನು ಮುಂದಾಗುತ್ತಾ ಇದ್ದಿ.
ಹಾ.
ಹೆಣ್ಣೊಬ್ಬಳು ಮಾನ ಕಳೆದುಕೊಂಡವಳು ತಲೆಗೆ ನಿಂತವನಿಂದ ಮಾನ ಹೋಯಿತು.
ಹ್ಮ್.
ಅದು ತಿಳಿಯುವುದಕ್ಕೆ, ಸ್ಪಷ್ಟಪಡಿಸುವುದಕ್ಕೆ ಆ ಹೆಣ್ಣು ಒಪ್ಪಲಿಲ್ಲ ಅಂತಾದ್ರೆ ಏಕಮುಖದ ನ್ಯಾಯವೇ ತೀರ್ಮಾನ.
ಆ ಹ್ಮ್ ತಪ್ಪಲ್ವ ಏಕಪಕ್ಷೀಯವಾಗಿ ಮಹಾರಾಜ ನಿರ್ಧಾರ ಕೈಗೊಂಡಿದ್ದು?
ಅದಕ್ಕೆ ಹೇಳುವುದು ಧರ್ಮ ಬೆಣ್ಣೆಯಷ್ಟು ಮೃದುವಾದರೂ ಕಲ್ಲಿನಷ್ಟೇ ಕಠಿಣವೂ ಹೌದು ಎನ್ನುವ
ಆದ್ರೆ ಮಹಾರಾಜ ಮೃದುವಾಗಬಾರದು.
ಹಾಗಂತ ಯೋಚನೆ ಮಾಡಿ ಆ ಹೆಣ್ಣನ್ನು ಸಭೆಗೆ ಕರೆದು ನಿನ್ನನ್ನು ಕರೆಸಿ ನಿನ್ನಿಂದ ಇಂಥ ಅಪರಾಧ ಆಯಿತು ಅಂತ ಹೇಳಿದೆ.
ಹ್ಮ್
ಆದ್ರೆ ಆ ಹೆಣ್ಣು ಮುಂದೆ ಸಮಾಜದಲ್ಲಿ ತಲೆ ಎತ್ತಿ ನಡೆಯುವುದಕ್ಕೆ ಸಾಧ್ಯ ಉಂಟು?
ಹ್ಮ್ ಅದೇ ಹೆಣ್ಣು ಬಂದು ಮಹಾರಾಜನಿಂದಲೇ ಅತ್ಯಾಚಾರ ಆಗಿದೆ ಅಂತ ಹೇಳಿದ್ರೆ ಮಹಾರಾಜನ ತೀರ್ಮಾನ ಏನು?
ಅದಕ್ಕೆ ನಿಜವಾದ ಸಾಕ್ಷಿಯನ್ನು ಕೊಡುವುದಕ್ಕಾಗೋದಿಲ್ಲ.
ಹ್ಮ್ ಆಗುದಿಲ್ಲ.
ಆ ಹೊತ್ತಿಗೆ ಉಳಿದವರು ಒಬ್ಬರೇ ಬೇಕಾಗುತ್ತದೆ, ಮಹಾರಾಜನು ಸುಮ್ಮನಾಗಲೇಬೇಕಾಗುತ್ತದೆ.
ಓಹೋ. ಹ್ಮ್
ಯಾಕೆ ಅಂತಂದ್ರೆ ಅಂಥದಕ್ಕೆಲ್ಲ ಸಾಕ್ಷಿ ಒದಗಿಸುವುದಕ್ಕಾಗೋದಿಲ್ಲ, ಸಾಕ್ಷಿ ಹೇಳುವುದಕ್ಕೆ ಯಾರು ಬರುವುದಿಲ್ಲ.
ಆ ಕಾಲ ಕೂಡಿ ಬರ್ಬೇಕು,
ಆ ಸಾಕ್ಷಿ ಎನ್ನುವುದು ನೀನು ಸ್ಪಷ್ಟಪಡಿಸಬೇಕು.
ತೀರ್ಮಾನ ಮುಂದೆ ಕೊಡ್ಬೇಕಿತ್ತು. ಯಾಕೆ ರಾಜಭ್ರಷ್ಟ ಶಿಕ್ಷೆ ಕೊಟ್ಟ?
ನೀನು ಗಂಡಲ್ವೇ?
ಹ್ಮ್
ಗಂಡಾಗಿರುವಂತ ನೀನು ಗಂಡಸಾಗಿ ವ್ಯವಹರಿಸಬೇಕು.
ಆ
ಯಾವ ಹೆಣ್ಣು ನಿನ್ನ ಮೇಲೆ ಅಪವಾದ ಹೊರಿಸಿದ್ದಾಳೋ ಆ ಹೆಣ್ಣು ಎಲ್ಲಿದ್ದಾಳೆ, ಯಾರವಳು, ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ, ಅವಳ ಹಿಂದೆ ಯಾವ ಕೈ ಉಂಟು ಕಾಣದ್ದು
ಹ್ಮ್ ಆ ನನ್ನನ್ನು ಪ್ರಶ್ನೆ ಮಾಡಿದ್ದ ಮಹಾರಾಜ, ನಾನು ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡ್ತಾ ಇದ್ದೆ, ಯಾಕೆ ಅಗತ್ಯ ಇಲ್ಲ?
ಪ್ರಶ್ನೆ ಮಾಡುವ ಅಗತ್ಯ ಇಲ್ಲ. ಕಾರಣ ಇಷ್ಟೇ, ನೀನು ತಪ್ಪು ಮಾಡಿದ್ದೀ ಎನ್ನುವುದಕ್ಕೆ ಸಂದೇಹ ಇಲ್ಲದೆ ಆತ್ಮವಿಶ್ವಾಸದಿಂದಲೇ ಹೊರಹಾಕಿದ್ದಾರೆ.
ಏನು? ಹ್ಮ್ ಆತ್ಮವಿಶ್ವಾಸ ಇದ್ರೆ ಆದೀತ, ಮಹಾರಾಜರಿಗೆ ಸಾಕ್ಷಿ ಬೇಡವಾ?
ಆದ್ರೆ ನೀನು ಹೇಡಿಯಂತೆ ಬಂದು ಈ ಕಾಡಿನಲ್ಲಿ ಅವಿತುಕೊಂಡು,
ನಾಡಿನಲ್ಲಿ ಇರುವುದಕ್ಕೆ ಅವಕಾಶ ಇಲ್ಲದಿದ್ರೆ ಕಾಡಿಗೆ ಬರಬೇಕು. ನಾವು
ಕಾಡಿನಲ್ಲಿ ಇದ್ದಾದ್ರೂ ತೊಂದರೆ ಇಲ್ಲ, ನಾಡಿಗೆ ಬಂದು ಅದನ್ನು ಸ್ಪಷ್ಟಪಡಿಸಬೇಕು.
ನಾಡಿನ ಗಡಿ ದಾಟುವ ಹಾಗಿಲ್ವಲ್ಲ,
ಅದನ್ನು ಬಿಟ್ಟು ಮಹಾರಾಜರಿಗೆ ಬೇಕಾಗಿರುವಂತಹ ವ್ಯಕ್ತಿಗಳನ್ನೆಲ್ಲ ಕರೆತಂದು ಅವರನ್ನು ಬಲಿ ಕೊಡ್ತಾ ಇದ್ದಿ.
ಕೊಡ್ತೇನೆ,
ಎಷ್ಟೋ ಮಕ್ಕಳ ಹತ್ಯೆ ಆಗುತ್ತಾ ಉಂಟು, ಸ್ತ್ರೀಯರ ಬಲಾತ್ಕಾರ ಆಗುತ್ತಾ ಉಂಟು.
ಮಾಡಿದ್ದೇನೆ, ಮಾಡಿಸಿದ್ದೇನೆ.
ಅದಕ್ಕೆಲ್ಲ ಕಾರಣ ನೀನು, ನಿನ್ನವರು ಎನ್ನುವುದಕ್ಕೆ ಸಂದೇಹ ಇಲ್ಲ.
ಹಾ ಏನು?
ಇಗೋ, ನೀನೇನೇ ಮಾಡು, ನೀನು ನನ್ನನ್ನು ಕಡಿದು ಕೊಚ್ಚಿದ್ರು ತೊಂದರೆ ಇಲ್ಲ.
ಹ್ಮ್
ಯಾಕೆ ನಾನು ಸಾಕಿರುವ ಮಗು ನನ್ನ ಬಗ್ಗೆ ಇಳಿಸಲ್ಲ ಅಪವಾದ ಹೊರಿಸ್ತಾ ಇದ್ದಿಲ್ಲ.
ಆ ಹ್ಮ್
ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳಾದರೂ ಇರಬಹುದು, ಕೆಟ್ಟ ತಾಯಿ ಇರುವುದಕ್ಕೆ ಸಾಧ್ಯ ಇಲ್ಲ.
ಆ
ನಿನ್ನನ್ನು ನಾನು ಕೊಲ್ಲುವುದಾದ್ರೆ ನಿನಗೆ ಯಾವತ್ತೂ ಮುತ್ತನ್ನು ಕೊಟ್ಟು ತುತ್ತ ಮೇಯುವುದಿಲ್ಲ.
ಹ್ಮ್ ಆ
ಆ ಹೊತ್ತಿಗೆ ನಿನಗೆ ವಿಷ ಕೊಟ್ಟು ಕೊಲ್ತಾ ಇದ್ದೆ. ಹಾಗೆ ಮಾಡಲಿಲ್ಲ,
ಆ ಕೆಲಸ ಮಾಡಿದ್ರೆ ಇನ್ನು ಪುಣ್ಯವಂತಿ ಅಂತ ಭಾವಿಸಿಕೊಳ್ತಾ ಇದ್ದೀನಿ.
ಹಾಗೆ ಮಾಡಲಿಲ್ಲ ಯಾಕೆ?
ಹಾ.
ಪ್ರಪಂಚ.